ಮಾತೆರೆಗ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಇದು ನನ್ನ Ootyಯ ಲಾಸ್ಟ್ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ, Ootyಯಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಅಡ್ವೆಂಚರಸ್ನ ನಾವು ಟ್ರೈ ಮಾಡಿದ್ವಿ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾವು ಹೊರಟಿದ್ದೆ ಈಗಲ್ಸ್ ಡೇರ್ ಅಂತ ಹೇಳ್ಬಿಟ್ಟು ಒಂದು ಆಕ್ಟಿವಿಟಿ ಝೋನಿಗೆ. ಇಲ್ಲಿ ಈ ಅಡ್ವೆಂಚರಸ್ ಗೇಮ್ಸ್ನೆಲ್ಲ ಆಡ್ಲಿಕ್ಕಂತಾನೆ ಒಂದಿಷ್ಟು ಸೆಟಪ್ಗಳನ್ನೆಲ್ಲ ಮಾಡಿಟ್ಟಿದ್ದಾರೆ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಕ್ಟಿವಿಟೀಸ್ ಇದೆ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನ ಪೇ ಮಾಡಿ ಆಟ ಆಡ್ಬೋದು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ಗೆ ಅದರದೇ ಆದ ಚಾರ್ಜಸ್ ಇದೆ. ಚಾರ್ಜಸ್ ಡೀಟೇಲ್ಸ್ ಎಲ್ಲ ನಿಮಗೆ ವಿಡಿಯೋದಲ್ಲಿ ಶೋ ಆಗ್ತಾ ಇರಬೇಕು. ನಾವು ಕೂಡ ಡಬಲ್ ಜಿಪ್ ಲೈನ್ ತಗೊಂಡಿದ್ವಿ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಏನೋ ಪೇ ಮಾಡಿದ್ವಿ. ಈ ತರ ಇಬ್ರು ಕಪಲ್ಸ್ ನ ಹ್ಯಾಂಗ್ ಮಾಡಿ ಆ ಕಡೆಯಿಂದ ಈ ಕಡೆ ನೂಗ್ತಾರೆ ಅಷ್ಟೇ. ಒಂಥರ ಚೆನ್ನಾಗಿತ್ತು. ಸಣ್ಣ ಆಕ್ಟಿವಿಟಿ, ಒಂದ್ ಟೆನ್ ಸೆಕೆಂಡ್ಸ್ ಅಲ್ಲಿ ಮುಗ್ದೋಗುತ್ತೆ. ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಆ ನೀವು ಅಲ್ಲಿ ಜಿಪ್ ಲೈನ್ ಅಲ್ಲಿ ಮೂವ್ ಆಗ್ಬೇಕಾದ್ರೆ ಫೋಟೋಸ್ ಎಲ್ಲ ತೆಗಿತಾರೆ. ಇನ್ ಕೇಸ್ ನಿಮ್ಗೆ ಆ ಫೋಟೋಗ್ರಫಿ ಬೇಕು ಅಂತ ಹೇಳಿದ್ರೆ ನೀವು ಮೊಬೈಲಿಗೂ ಕಳಿಸ್ತಾರೆ, ಆ ತರ ಫೋಟೋಸಿಗೂ ನಾವು ಪೇ ಮಾಡಿ ತಗೊಳ್ಬೋದು. ಅಡ್ವೆಂಚರಸ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಒಂದು ಟಿಪಿಕಲ್ ಪ್ಲೇಸ್. Ootyಗೆ ಬಂದವರೆಲ್ಲ ಇಲ್ಲಿಗೆ ಬಂದೇ ಬರ್ತಾರೆ ಬೋಟಿಂಗಿಗೆ. ಇಲ್ಲಿ ಹೆಂಗಂದ್ರೆ ಇಬ್ರಿಗೆ ನಾವು ಟೂ ಸಿಕ್ಸ್ಟಿ ರುಪೀಸ್ ಏನೋ ಪೇ ಮಾಡಿದ್ವಿ. ಪೆಡಲಿಂಗ್ ಬೋಟಿಗೆ two sixty rupees for half an hour ಏನೋ ಚಾರ್ಜಸ್ ಮಾಡ್ತಾರೆ. ಸೊ ನಾವು ಫಸ್ಟ್ ಪ್ರೀ ಬುಕ್ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ.
ತೋರಿದ್ಲ ಆಯ್ತಾ ನನ್ನ ಹೆಂಡತಿ, ತಾನು ತುಳಿತಾನೆ ಇಲ್ಲ.
ಇದು ಆಚೆ ಈಚೆ ಡಿರೆಕ್ಷನ್ ಈಗ.
ಹಾ, ಮೋಟ್ರ್ ಆಪೋಸಿಟ್ ಅಲ್ಲಿ ತಿರ್ಸ್ಬೇಕು. ಲೆಫ್ಟಿಗೆ ಅಂದ್ರೆ ರೈಟಿಗೆ, ರೈಟಿಗೆ ಅಂದ್ರೆ ಲೆಫ್ಟ್.
ಹುಷಾರು. ಹೌದಾ? ಬರ್ತ್ಡೇ ಬಾಯ್ ಬೋಟಿಂಗ್ ಮಾಡ್ತಾ ಇದ್ದಾನೆ.
ಹೌದು,
How is your birthday?
ಸಾಕಾಯ್ತು, ಸುಸ್ತಾಯ್ತು ಅಂತ ಹೇಳಿ ಬೋಟ್ ತುಳಿ.
ಹಾ ನೋಡಿ, ಅದೇ ಈಗ ಮದುವೆ ಶುರುನಲ್ಲಿ ಬಂದು ಬೋಟ್ ರೈಡ್ ಮಾಡಿದಿದ್ರೆ oh my god what romantic feel ಅಂತ ಹೇಳ್ತಾ ಇದ್ದ. ಇವಾಗ ಇನ್ನು ಒನ್ ವೇ ಹಿಂಗ್ ಬಂದಿದೀವಿ ಆಯ್ತಾ, ಅಷ್ಟು ಬೇಗ ಸಾಕಾಯ್ತು. ಇದೇ ಡಿಫ್ರೆನ್ಸ್ ಮದುವೆ ಸ್ಟಾರ್ಟಿಂಗ್ ಅಲ್ಲಿ, ಮದುವೆ ಆಗ ಒಂದ್ ವರ್ಷ ಆದ್ಮೇಲೆ.
ಹಾ, ಹೌದೌದಪ್ಪ,
ಅದಕ್ಕೆ ಈ ಹೊಸ ಕಪಲ್ಸ್ ನೋಡಿದ್ರೆ ನಗು ಬರ್ತಾ ಇರೋದು ನಮಗೆ. ಸತ್ಯನ ಸುಳ್ಳ ಕಮೆಂಟ್ ಮಾಡಿ ಎಲ್ರು.
ಹೌದಪ್ಪ, ಹೌದೌದು. ನೋಡಿ ಇಲ್ಲಿ ಒಂಚೂರು ಹೀಗೆ ನಿಧಾನಕ್ಕೆ ಮಾಡ್ತಿದ್ಲ ಆಯ್ತಾ, ತುಳಿತಿರೋದು ನಾನು.
ಹ್ಮ್
ಅಲ್ಲಿಂದ ತುಳ್ಕೊಂಡು ಒಂದು ಅಳಿಲು ಸೇವೆ ಅಂತ್ರಲ್ಲ.
ನಾನ್ ಏನ್ ಹೇಳ್ತಿರೋದು, ಇದೇ ಅಳಿಲು ಸೇವೆ ಮದ್ವೆ ಶುರುನಲ್ಲಿ ಮಾಡಿದಿದ್ರೆ ಅದು ಇರ್ಲಿ ಬಂಗಾರಿ ಅನ್ನೋ ತರ ಇರ್ತಿತ್ತು. ಇವಾಗ ಹಂಗಿಲ್ಲ, ಸೋಲ್ಡ್ ಔಟ್ ಆಯ್ತಲ್ಲ ಅದಕ್ಕೆ.
ಈಗ ಸಾಕೆ ಉಂಟಾಯ್ತಾ, ಈಗ ಬುಕ್ಕಿಂಗ್ ಆಯ್ತು ನಂದೇ ಅಲ್ಲ, ಪರ್ಚೇಸ್ ಮಾಡಿ ಆಯ್ತು, ಇನ್ನೇನು ಮಾಡ್ಲಿಕ್ಕಿಲ್ಲ.
ಹಾ Ooty ಒಂಥರ ಸೌತ್ ಇಂಡಿಯನ್ಸ್ಗೆ ಟಿಪಿಕಲ್ ಹನಿಮೂನ್ ಸ್ಪಾಟ್ ಇದು. ಹನಿಮೂನಿಗೆ ಬಂದವ್ರದ್ದೆಲ್ಲ ಇದೊಂಥರ ಟ್ರೆಡಿಷನ್ ಅನ್ಸುತ್ತೆ ಬೋಟಿಂಗ್ ಮಾಡೋದು. ಸೊ ನಮ್ಗೂ ಏನೋ ಒಂಥರ ಹೊಸ ಮದುಮಕ್ಕಳ ತರ ಹನಿಮೂನಿಗೆ ಬಂದಂಗೆ ಬೋಟಿಂಗ್ ಮಾಡ್ತಾ ಇದೀವಿ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಕಪಲ್ಸೇ, ಎಲ್ಲ ಹೊಸ್ದಾಗಿ ಮದ್ವೆ ಆಗಿ ಬಂದವ್ರು, ಎಲ್ಲ ಬಳೆಗಳೆಲ್ಲ ಹಾಕೊಂಡು.
ಹಾ,
ನಮಗೆ ಮದ್ವೆಗೆ ಒಂದೂವರೆ ವರ್ಷ ಆಯ್ತಲ್ಲ, ಇವಾಗ ಅವ್ರನ್ನೆಲ್ಲ ನೋಡ್ಬೇಕಾದ್ರೆ ನಗು ಬರುತ್ತೆ ನಮಗೆ, ಅವಾಗ ನಾವು ಹಿಂಗೆ ಆಡ್ತಿದ್ವಲ್ಲ ಅಂತ. ಸೊ ಊಟಿದೊಂದು ಟ್ರೆಡಿಷನ್ ಇದು, Boating ಮಾಡೋದು ಇಲ್ಲಿ ಬಂದವರೆಲ್ಲ. ಸೊ ಹಂಗಾಗಿ ಆ ಟ್ರೆಡಿಷನ್ ನಾವು ಕಂಪ್ಲೀಟ್ ಮಾಡಿದ್ವಿ.
ಹೋಗ್ತಿಲ್ಲ ಮುಂದೆ.
ಬಟ್ ಈ ಲೇಕ್ ಏನಿದೆ ನೋಡಿ, ಇದು ಒರಿಜಿನಲ್ ಲೇಕ್ ಅಲ್ಲ, ಆರ್ಟಿಫಿಷಿಯಲ್ ಲೇಕ್ ಅಂತ ಇವ್ರು ಕ್ರಿಯೇಟ್ ಮಾಡಿರೋದು ಬೋಟಿಂಗಿಗೋಸ್ಕರ.
Boating ಅಂತಲ್ಲ, ಮುಂಚೆ ಬ್ರಿಟಿಷ್ ಗೌರ್ಮೆಂಟ್ ಆ ಟೈಮಿಗೆ ಮೋಸ್ಟ್ ಕ್ರಿಯೇಟ್ ಮಾಡಿದ್ವಿ. It is not an natural lake.
ಹಾ ಹಾ ಕ್ರಿಯೇಟ್ ಮಾಡಿರೋಂತ ಲೇಕ್ ಇದು. ಬಟ್ ಅನ್ಸಲ್ಲ, ಚೆನ್ನಾಗಿದೆ.
ಹ್ಮ್ ಅಷ್ಟು ಚೆನ್ನಾಗಿ ಮಾಡಿ ಮೇಂಟೈನ್ ಮಾಡಿದ್ರು
ಸುತ್ತಲೂ ಗ್ರೀನರಿ ಎಲ್ಲ ಚೆನ್ನಾಗಿದೆ, ಒಂಥರ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ನೈಸ್. ಆ ಚಳಿ ಚಳಿ ವೆದರ್ ಅಲ್ಲಿ ಸುತ್ತಲೂ ಗ್ರೀನರಿನ ಎಂಜಾಯ್ ಮಾಡ್ತಾ ನೀವೇ ಪೆಡಲಿಂಗ್ ಮಾಡ್ತಾ ಬೋಟ್ ರೈಡ್ ಮಾಡೋ ಮಜಾನೇ ಬೇರೆ. ನೀವೇನಾದ್ರೂ ಊಟಿಗೆ ಬರೋದಿದ್ರೆ ಈ ಬೋಟ್ ರೈಡ್ ನ ಮಿಸ್ ಮಾಡಬೇಡಿ. Ooty tourism dot com ಅಂತ ವೆಬ್ಸೈಟ್ ಇದೆ, ಅದರಲ್ಲಿ ಪ್ರೀ ಬುಕ್ ಮಾಡ್ಕೊಂಡು ಬನ್ನಿ. ಸೊ ಆಗ ಸ್ಲಾಟ್ ಅವೈಲೇಬಲ್ ಇದ್ದೇ ಇರುತ್ತೆ ನಿಮ್ಗೆ. Boating ಎಲ್ಲ ಮಾಡಿ ಸುಸ್ತಾಗಿತ್ತು. ಸೊ ಹಾಗೆ ಅಲ್ಲೇ ಲೇಕ್ ಸೈಡೇ ಒಂದು ಹೋಟೆಲ್ ಇತ್ತು, ಕ್ಯಾಂಟೀನ್ ತರ. ಅಲ್ಲಿ ನಾವು ಚೀಸ್ ಮ್ಯಾಗಿ ಅದು ಇದೆಲ್ಲ ಸ್ವಲ್ಪ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ವಿ. ಏನೇನೋ ಮಾಡ್ತಾನೆ, ಏನೇನೋ ಕಷ್ಟ.
ನೋಡಿ. ಇನ್ನೊಂದು ತೋರಿಸ್ತೇನೆ ನಾನು, ಊಟಿ ಇದು ಫೇಮಸ್.
ರೋಡಲ್ಲಿಗೆ ಹೋಗ್ತಿರ್ಬೇಕಾದ್ರೆ ರಕ್ಷಿತ್ ಕಣ್ಣಿಗೆ ಈ ಐಸ್ ಆಪಲ್ ಜ್ಯೂಸ್ ಕಣ್ಣಿಗೆ ಬಿತ್ತು. ಇದು ಊಟಿಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಈ ಪಾಮ್ ಟ್ರೀ ಲೀಫ್ ಅಲ್ಲಿ ಈ ಮುಕ್ಕಣ್ಣು ಅಂತ ನಾವ್ ಏನ್ ಹೇಳ್ತೀವಿ ಐಸ್ ಆಪಲ್, ಅದನ್ನ ಈ ತರ ಕತ್ತಿಯಲ್ಲಿ ತೆಗ್ದ್ಬಿಟ್ಟು ಹಾಕಿ ಅದಕ್ಕೆ ಐಸ್ ಆಪಲ್ ಜ್ಯೂಸ್ ನ ಹಾಕಿ ಕೊಡ್ತಾರೆ. ಈ ಪಾಮ್ ಟ್ರೀ ಲೀಫ್ ಅಲ್ಲಿ ನಾವ್ ಅದನ್ನ ಕುಡಿಯೋದು. ಆ ಟೇಸ್ಟ್ ಅಂತೂ ತುಂಬಾನೇ ಡಿಫ್ರೆಂಟ್ ಆಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆ ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಊಟಿಯಲ್ಲಿ ಮಸ್ಟ್ ಟ್ರೈ ಜ್ಯೂಸ್ ಅಂತಾನೆ ಹೇಳ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವೇನಾದ್ರೂ ಹೋದ್ರೆ ಟ್ರೈ ಮಾಡಿ.
ಸೂಪರ್.
ಹಾ, ಈಗ ಊಟಿದು ಲಾಸ್ಟ್ ಡೆಸ್ಟಿನೇಷನ್ ಪೈನ್ ಫಾರೆಸ್ಟಿಗೆ ಬಂದಿದ್ದೀವಿ. Pine Labs employee in pine forest. ಊಟಿಗೆ ಬರೋ ದಿನನೇ ಆನ್ the way ಈ ರೋಡಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಆಗಿತ್ತು. ಏನಿದು ರಕ್ಷ ಇಷ್ಟೊಂದು ಟ್ರಾಫಿಕ್ ಜಾಮ್ ಅಂತ ಕೇಳಿದ್ರೆ, ಇಲ್ಲ ಪೈನ್ ಫಾರೆಸ್ಟ್ ಇದು ಸಿಕ್ಕಾಪಟ್ಟೆ ಫೇಮಸ್, ಸ್ನೇಹಲೋಕ ಮೂವಿ ಎಲ್ಲ ಇಲ್ಲಿ ಶೂಟ್ ಆಗಿದೆ ಅಂತ ಹೇಳಿದ್ದ. ಸೊ ಅದಕ್ಕೆ ಇದು ನೋಡೋಣ ಏನು ಅಂತ ಹೇಳ್ಬಿಟ್ಟು ಬಂದ್ವಿ. ಪರ್ ಪರ್ಸನ್ ತರ್ಟಿ ರುಪೀಸ್ ಏನೋ ಚಾರ್ಜಸ್ ಮಾಡಿದ್ವಿ. ಇನ್ನು ವಿಡಿಯೋ ಶೂಟು ಕ್ಯಾಮ್ರಾಗೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಎಲ್ಲ ಇದೆ, ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಆ, ಇನ್ನು ಇಷ್ಟೇ, ನೀವು ವಿಡಿಯೋದಲ್ಲಿ ಏನ್ ನೋಡ್ತಿದ್ದೀರಲ್ಲ ಇದೇ ಪೈನ್ ಫಾರೆಸ್ಟ್, ಇಷ್ಟೇ ಇರೋದು, ಬೇರೆ ಏನಿಲ್ಲ. ಸೈಡಲ್ಲಿ ಒಂದು ಲೇಕ್ ಇದೆ. ಆ, ನಿಮ್ಗೆ ನೇಚರ್ ಮಧ್ಯ ಒಂದ್ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂದ್ರೆ ಪೈನ್ ಫಾರೆಸ್ಟ್ಗೆ ನೀವು ಬರ್ಬೋದು. ಊಟಿಯಲ್ಲಿ ಇನ್ನು ನೋಡ್ಬೇಕಾಗಿರೋ ಪ್ಲೇಸ್ ಅಂತ ಬಂದ್ರೆ ಪಯಕ್ಕರ ಫಾಲ್ಸ್ ತುಂಬಾನೇ ಚೆನ್ನಾಗಿದೆ. ನೀವೇನಾದ್ರೂ ಊಟಿಗೆ ಹೋದ್ರೆ ಅದನ್ನು ಕೂಡ ವಿಸಿಟ್ ಮಾಡಿ. ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೆ ಚಾಕೋ ಸ್ಟೋರಿ ಅಂತ ಹೇಳಿ ಒಂದ್ ಪ್ಲೇಸಿಗೆ. ಊಟಿಯಲ್ಲಿ ಚಾಕ್ಲೇಟ್ ತಿಂದಿದ್ದಷ್ಟೇ ಅಲ್ಲ, ಚಾಕ್ಲೇಟ್ ಮಾಡೋದನ್ನ ಹೇಗೆ ನೋಡೋಣ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಖಾಲಿ ಚಾಕ್ಲೇಟ್ ಮ್ಯೂಸಿಯಂ ಟೂರ್ ಮಾಡ್ತೀರಾ ಅಂದ್ರೆ ಜಸ್ಟ್ ಫಿಫ್ಟಿ ರುಪೀಸು. ನಾವು ಚಾಕ್ಲೇಟ್ನ ನಾವೇ ಕೈಯಲ್ಲಿ ಮಾಡ್ತೀವಿ, ಪ್ರಿಪೇರ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಒನ್ ಫಿಫ್ಟಿ ರುಪೀಸ್ ಚಾರ್ಜಸ್. ಹೆಂಗೋ ಅಲ್ಲಿ ತನಕ ಬಂದಿದೀವಿ, ಚಾಕ್ಲೇಟ್ ಪ್ರಿಪೇರ್ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಒನ್ ಫಿಫ್ಟಿ ರುಪೀಸ್ ಪೇ ಮಾಡಿ ಅದೊಂದು ಆಕ್ಟಿವಿಟಿ ಕೂಡ ಮಾಡಿದ್ವಿ.
ಜೊತೆಗೆ ಗೈಡ್ ಕೂಡ ಇರ್ತಾರೆ. ಚಾಕ್ಲೇಟ್ ಮೋಲ್ಡ್ ಅದು ಇದು ಎಲ್ಲ ಕ್ರೀಮ್ ಗೀಮ್ ಎಲ್ಲದು ಕೊಡ್ತಾರೆ, ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ಅದೇ ತರ ನಾವು ಮಾಡ್ಕೊಂಡು ಹೋಗೋದು. ಒಂಥರ ನೈಸ್ ಎಕ್ಸ್ಪೀರಿಯನ್ಸ್. ಫಸ್ಟ್ ಟೈಮ್ ಚಾಕ್ಲೇಟ್ ನ ನಾವೇ ಕೈಯಲ್ಲಿ ಮಾಡಿದ್ದು, ತುಂಬಾನೇ ಚೆನ್ನಾಗ್ ಅನಿಸ್ತು ಮಾತ್ರ. ನಮ್ಗೆ ಹೇಗ್ ಬೇಕು ಹಾಗೆ ಯಾವ್ಯಾವ ಫ್ಲೇವರ್ ಬೇಕು, ಏನೇನ್ ಆಡ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಚಾಕ್ಲೇಟ್ನ ಎಲ್ಲ ಮೋಲ್ಡಿಗೆ ಹಾಕಾದ್ಮೇಲೆ ಫ್ರಿಡ್ಜ್ ಅಲ್ಲಿ ಇಡ್ಸ್ತಾರೆ. ಫ್ರಿಡ್ಜ್ ಅಲ್ಲಿ ಇಡೋ ಟೈಮಲ್ಲಿ ಹೋಗಿ ಚಾಕ್ಲೇಟ್ ಮ್ಯೂಸಿಯಂ ಟೂರ್ನ ಕಂಪ್ಲೀಟ್ ಮಾಡ್ಕೊಂಡ್ ಬರಕ್ ಹೇಳ್ತಾರೆ. ಅಷ್ಟೊತ್ತಿಗೆ ಅದು ಫುಲ್ ಫ್ರೀಸ್ ಆಗಿರುತ್ತೆ, ತಿನ್ನಕ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಮ್ಯೂಸಿಯಂ ಒಳಗ್ ಹೋದ್ರಂತೂ ನಿಮ್ಗೆ ಚಾಕ್ಲೇಟಿನ ಯಾವ್ದೋ ಒಂದ್ ಪ್ರಪಂಚಕ್ಕೆ ಕಾಲಿಟ್ಟಂಗ್ ಆಗುತ್ತೆ. ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ಸ್, ಎಷ್ಟು ವೆರೈಟಿ ಆಫ್ ಚಾಕ್ಲೇಟ್ಸ್ ಇತ್ತು ಗೊತ್ತಾ? ನನ್ಗಂತೂ ನೋಡ್ತಿದ್ದಂಗೆ ಸಿಕ್ಕಾಪಟ್ಟೆ ಕ್ರೇವಿಂಗ್ ಸ್ಟಾರ್ಟ್ ಆಗ್ತಾ ಇತ್ತು. ಖಾಲಿ ತಿನ್ನೋಕ್ ಚಾಕ್ಲೇಟ್ ಅಷ್ಟೇ ಅಲ್ಲ, ನೀವು ವಿಡಿಯೋದಲ್ಲಿ ಏನ್ ನೋಡ್ತಾ ಇದೀರಲ್ಲ ಈ ಎಲ್ಲಾ ಆರ್ಟ್ಗಳು ಚಾಕ್ಲೇಟ್ ಇಂದಾನೇ ಮಾಡಿರೋದು. ಓ ಮೈ ಗಾಡ್, ನಂಗೆ ಅದು ನೋಡಿನೇ ಶಾಕ್ ಆಯ್ತು. ಈ ಡಾಲ್ಗಳೆಲ್ಲದನ್ನು ಚಾಕ್ಲೇಟ್ ಅಲ್ಲೇ ಪ್ರಿಪೇರ್ ಮಾಡಿರೋದಂತೆ. ತುಂಬಾನೇ ಅಟ್ರಾಕ್ಟಿವ್ ಆಗಿತ್ತು. ಈ ಕೋಕೋನ ಹೇಗೆ ನಾವು ಬೆಳೆಸ್ಬೇಕು, ಯಾವ್ಯಾವ ತರ ಕೋಕೋ ಇಂದ ಚಾಕ್ಲೇಟ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅದ್ರ ಮೆಥಡ್ಸ್ ಏನು ಎಲ್ಲದನ್ನು ತುಂಬಾ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಆ ಮಷೀನ್ಸ್ಗಳು ಯಾವ್ಯಾವ ಹಳೆ ಕಾಲದ ಮಷೀನ್ಸ್ಗಳ ಬಗ್ಗೆ, ಚಾಕ್ಲೇಟ್ ಮಾಡೋದ್ರ ಬಗ್ಗೆ ಎಲ್ಲದನ್ನು ತೋರ್ಸ್ಕೊಟ್ರು. ಈ ಮ್ಯೂಸಿಯಂಗೆ ಏನೋ ಅವಾರ್ಡ್ ಕೂಡ ಬಂದಿದೆ, ಸೊ ಅದನ್ನು ಸಮೇತ ಡಿಸ್ಪ್ಲೇ ಎಲ್ಲ ಹಾಕಿಟ್ಟಿದ್ರು. ಒಬ್ರು ಗೈಡ್ ಇರ್ತಾರೆ, ಅವರೇ ಎಲ್ಲದನ್ನು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಮ್ಗೆ ಹೇಗೆ ಏನು ಅಂತೆಲ್ಲ.
Bride and groom have to exchange five five cocoa beans each for their marriage ceremony. But bride family will collect dowry.
Museum tour ಎಲ್ಲ ಆದ್ಮೇಲೆ ಒಂದು ಫ್ರೀ ಆಗಿ ಚಾಕ್ಲೇಟ್ ನ ತಿನ್ನಕ್ ಸಮೇತನು ಕೊಡ್ತಾರೆ. ತಿನ್ನಕ್ ಕೊಟ್ಟಿದ್ ಚಾಕ್ಲೇಟ್ ಅಂತೂ ಸಖತ್ತಾಗಿರುತ್ತೆ. ಅಂದ್ರೆ ಮಾರ್ಕೆಟಿಂಗ್ ಟ್ರಿಕ್ಸ್, ಅದನ್ನ ತಿನ್ಬಿಟ್ಟು ಇಂಪ್ರೆಸ್ ಆಗ್ಲಿ, ಚಾಕ್ಲೇಟ್ ನ ಬೈ ಮಾಡ್ಲಿ ಅಂತ. ಸೊ ಹಾಗೆ ನಾವು ಕೂಡ ಬೈ ಮಾಡಿದ್ವಿ. ಅಷ್ಟೇ ಅಲ್ಲದೆ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಿ ಇಟ್ಟಂತ ನಾವು ಪ್ರಿಪೇರ್ ಮಾಡಿದಂತ ಚಾಕ್ಲೇಟ್ ನ ನಾವೇ ಪ್ಯಾಕಿಂಗ್ ಮಾಡಿ ಮನೆಗ್ ಸಮೇತನು ಹಿಡ್ಕೊಂಡ್ ಬಂದ್ವಿ. ಆ ಟೇಸ್ಟ್ ವಾಸ್ ಟೂ ಗುಡ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು ಆ ಫ್ರೆಶ್ ಚಾಕ್ಲೇಟ್ ಟೇಸ್ಟ್.
ಹಾಯ್, ಇವಾಗ ಎಲ್ಲ Ootyಲಿರೋ ಎಲ್ಲ ಪ್ಲೇಸಸ್ನ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿ ವಾಪಸ್ ರೂಮಿಗೆ ಬಂದು ಅಗೇನ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆ, ಏನಿಲ್ಲ, ಜಸ್ಟ್ ಟಚ್ ಅಪ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಬರ್ಡೇ ಬಾಯ್ ಇದಾನಲ್ಲ, ಬರ್ಡೇ ಬಾಯ್, ಅವನಿಗೆ ಸರ್ಪ್ರೈಸ್ ಆಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದ್ದೆ. ಸೊ ಇವಾಗ ಕ್ಯಾಂಡಲ್ ಲೈಟ್ ಡಿನ್ನರಿಗೆ ಹೋಗ್ತಾ ಇದ್ದೀವಿ. ಆ, ಅಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ರು, ನಮಗೆ ರೂಮಿಂದ ಕಾಣಿಸ್ತಾ ಇತ್ತು, ಹಂಗಾಗಿ ಅವನಿಗೆ ಮುಂಚೆನೇ ಗೊತ್ತಾಯಿತು. Because ನಿನ್ನೆ ಫೈರ್ ಕ್ಯಾಂಪಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಅವ್ನು ಹೇಳ್ತಿದ್ದ, I think candle light dinner ಎಲ್ಲ ಇಲ್ಲೇ ಮಾಡೋದೇನೋ ಅಲ್ವಾ ಅಂತ. ಆ, ಅಲ್ಲೇ ಕ್ಯಾಂಡಲ್ ಲೈಟ್ ಡಿನ್ನರ್ ಪಕ್ಕ, ಸಾರಿ, ಫೈರ್ ಕ್ಯಾಂಪ್ ಪಕ್ಕನೇ ಇವರು ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡ್ತಾರೆ. ಸೊ ಅಲ್ಲಿ ಡೆಕೋರೇಷನ್ ಮಾಡ್ತಿದ್ರಲ್ಲ, ಸೊ ನೋಡ್ದ, ಸೊ ಹಂಗಾಗಿ ಹೇಳ್ದೆ. ಬಟ್ ಸರ್ಪ್ರೈಸ್ ಅಲ್ಲ.
ಸೊ ಬನ್ನಿ, ಕ್ಯಾಂಡಲ್ ಲೈಟ್ ಡಿನ್ನರ್ನ ಹೇಗೆ ಅರೇಂಜ್ ಮಾಡಿದ್ದಾರೆ, ಏನೇನು ಇಲ್ಲೆಲ್ಲ ತೋರಿಸ್ತೀನಿ.
ಸರ್ಪ್ರೈಸ್ ಲಾಸ್ಟ್ ಅಲ್ಲಿ ಫ್ಲಾಪ್ ಆಯ್ತು, ಬಟ್ ಆದ್ರೂ ಸರ್ಪ್ರೈಸ್ ಸರ್ಪ್ರೈಸ್ ರಕ್ಷಿತಿಗಂತೂ ತುಂಬಾನೇ ಇಷ್ಟ ಆಯ್ತು. ಆ ಸ್ಟಾಫ್ ಅಂತೂ ತುಂಬಾ ಫ್ರೆಂಡ್ಲಿ ಆಗಿ ಎಲ್ಲದನ್ನು ಅರೇಂಜ್ ಮಾಡಿ ಕೊಟ್ರು. ಆ ಪಾಪ ತುಂಬಾನೇ ಕ್ಯಾಂಡಲ್ ಹಚ್ಚಕ್ಕೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಿದ್ರು. ಬಟ್ ನಾವು ಹೋಗಿದ್ದು ಡಿಸೆಂಬರ್ ಅಲ್ಲಿ ಆಗಿದ್ರಿಂದ ಸಿಕ್ಕಾಪಟ್ಟೆ ಚಳಿ ಗಾಳಿ, ಆ ಗಾಳಿಗಂತೂ ಎಲ್ಲಾ ಕ್ಯಾಂಡಲ್ಸ್ ಆರೋಗ್ತಾನೆ ಇತ್ತು. ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಕೊನೆಗೆ ಇಲ್ಲ ಲೈಟ್ ಹಾಕೊಡ್ತೀವಿ ಸಾರಿ ಅಂತ ಹೇಳಿ ಲೈಟ್ಸ್ ಹಾಕೊಟ್ರು. ಆ ತುಂಬಾನೇ ಚೆನ್ನಾಗ್ ಅನ್ಸ್ತು. ಅವ್ನ್ ಬರ್ಡೇನ ತುಂಬಾ ಒಳ್ಳೆ ಪ್ಲೇಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ದು ನಾವು. ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಇಲ್ಲಿ ಎಕ್ಸ್ಟ್ರಾ ಚಾರ್ಜಸ್ ನ ಪೇ ಮಾಡಬೇಕು. ನಾವು ಡಿಸೆಂಬರ್ ಅಲ್ಲಿ ಹೋಗಿದ್ರಿಂದ ನಾನು ಎಷ್ಟು ಪೇ ಮಾಡಿದ್ರೆ ನಂಗೆ ನೆನಪಿಲ್ಲ, ಬಿಲ್ಲಲ್ಲೇ ಎಲ್ಲ ಇನ್ಕ್ಲೂಡ್ ಆಗಿ ಟೋಟಲ್ ಬಿಲ್ ಹಾಕಿದ್ರು. ಆ ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಫಸ್ಟಿಗೆ ಪ್ರೀ ಆರ್ಡರ್ ಮಾಡಿದ್ವಿ ಏನೇನ್ ಫುಡ್ ಇಡಬೇಕು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಅಂತ. ಸೊ ಅದನ್ನೇ ಎಲ್ಲ ಸರ್ವ್ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು ಟೇಸ್ಟ್, ಡೆಕೋರೇಷನ್ ಎಲ್ಲದು. ಸೊ ಇದಾಗಿತ್ತು ನನ್ನ Ooty series vlogs. ನನ್ನ ಕೈಲಿ ಆದಷ್ಟು ಊಟಿನ ಎಕ್ಸ್ಪ್ಲೋರ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಡೀಟೇಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವೇನಾದ್ರೂ ನೆಕ್ಸ್ಟ್ ಊಟಿಗೆ ಹೋಗೋದಿದ್ರೆ ಈ ವ್ಲಾಗ್ಸ್ ಎಲ್ಲ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. Thank you for watching. Bye bye.